ಎಷ್ಟು ಸಾರಿ ಗುಡಿಸಿ ಹಾಕಿದ್ರು ಮತ್ತು ಚಪಾಟಿ ಮಾಡ್ಕೊಂಡಿರ್ತೈತಿ ಇದು ಒಂದು. ಹಗ್ಗಿ ಸರಿ ಆ ಕಡೆಗೆ ಸಗಣಿ ಹೊಡ್ಕೊಂಡು ಹೊಕ್ಕನತ್ತ, ಇಲ್ಲೇ ಮನೆ ಕಂದೆ ಇರು ನೀನು. ಹಾಂ ಫ್ರೆಂಡ್ಸ್, ನೋಡ್ರಿ, ನಿನ್ನೆ ಜಯಕ್ಕ ಮತ್ತು ಅವ್ರ ಸೊಸೆ ಸವಿತಕ್ಕನ ಜೊತೆಗೆ ಮದಗ ಮಾಸರ್ ಕೆರೆಗೆ ಹೋಗಿ ಅಲ್ಲೆಲ್ಲ ನೋಡ್ಕೊಂಡು ಆ ಕೆರೆ ಕತೆ ಕೇಳಿದ್ರೆ ಕಣ್ಣಾಗ ನೀರು ಹಂಗೆ ಬರ್ತಾವೆ. ಆ ವಿಡಿಯೋ ಒಂದು ದಯವಿಟ್ಟು ಎಲ್ಲರೂ ನೋಡ್ರಿ. ಹೆಣ್ಮಕ್ಳ ಜೀವನ ಹೆಂಗೈತೆ ಅನ್ನೋದು ಗೊತ್ತಾಕೈತಿ. ಪಾಪ ಮದುವೆಯಾಗ ಭಾಳ ದಿವಸ ಆಗಿದ್ದಿಲ್ಲ ಅಂತ ಆಕಿ ಕೆರೆಗೆ ಹಾರ ಹಾಕಿ ಹೋಗ್ಬಿಡ್ತಾಳೆ. ದಯವಿಟ್ಟು ಆ ವಿಡಿಯೋ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ. ಕತೆ ಭಾಳ ಚಂದ ಐತಿ. ಇನ್ನೂ ಎದ್ದಾಳ ಎಲ್ಲ, ಪಾಪ ಸುಸ್ತಾಗಿರ್ಬೇಕು. ಭಾಗ್ಯ ಅದು ಜಯಕ್ಕಂದನಿ ಅದಂಗ ಕತೆ. ಏ ಬಾರೋ, ಎದ್ದಿರ ಎಲ್ಲ ಅಂತ ಮಾಡಿದ್ದೆ, ಎದ್ದು ಬಿಟ್ಟಿಯಲ್ಲ ಯವ್ವ ನೀ ಗಟ್ಟಿ ಬಿಡಾಕ. ಏ ಮನಿಕಂದ್ರ ಮತ್ತಷ್ಟು ಮೈಕೈ ಹಿಡ್ಕಂತದೇವ. ಎದ್ದಿದ್ನೆ ಹಂಗೆ ಹಿಂಗೆ ಓಡಾಡ್ಕೊಂತ ಹೋಗೋಣ ಅಂತ ಬಂದೆ. ನೀನೇನು ಹಾಲು ಹಿಂಡಕ್ಕೆ ಬಂದಿದ್ದೇನ? ಎಲ್ಲ ಸಗಣಿ ಕಸ ಹೊಡೆದಾರ ಅಂತ ಕಸ ಹೊಡೆನಂತ ಬಂದೆ, ಹೊಡೆದು ಕುತ್ಕೊಂಡಿದ್ದೆ. ಎದ್ದಾಳೆಲ್ಲ ಇಲ್ವಾ? ಎದ್ದು ಗಡಾನ ಕೆಲಸ ಎಲ್ಲ ಮುಗಿಸ್ಕೊಂಡು ಇವತ್ತು ಜಾನ್ವರಿ ಇಪ್ಪತ್ತಾರಲ್ಲ, ಹಂಗೆ ಮಗನ ಶಾಲೆಗೆ ದೌಡ್ ಕಳ್ಸ್ಯಾಳ. ಶಿಕ್ಷಕರೆಲ್ಲರಿಗೂ ಜನವರಿ ಇಪ್ಪತ್ತಾರು ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ಶುಭಾಶಯಗಳು ರೀ. ಅದೇ ನಾಷ್ಟ ಏನು ಮಾಡಿದ್ರಿ? ಅವ್ರು ಶಾಲೆಗೆ ಹೋಗೋದು ಹೇಳಿ ಮಗಂದು ಅವಲಕ್ಕಿ ಕಲ್ಸಿದ್ ನೋಡು. ಅವಲಕ್ಕಿ ತಿಂದ್ಕೊಂಡು ಚಹಾ ಕುಡ್ಕೊಂಡು ಆಯ್ತಾ ಬಂದೆ. ಆಕಿ ಪಾತ್ರೆ ಗೀತ್ರೆ ತೊಳ್ಕೊಂಡು ಬಾಕಿ ಕೆಲಸ ಮಾಡ್ತಾಳನ, ಹಿಂಗೆ ಓಡಾಡ್ಕೊಂಬರೋಣ ಅಂತ ಬಂದೆ. ಸರಿ, ಸಂಜೆಗೆ ನಮ್ಮ ಮನೆ ಕಡೆಗೆ ಬರ್ರಿ, ಹಂಗೆ ವಾಕಿಂಗ್ ಮಾಡ್ಕೊಂತ ನೀನು ಮತ್ತು ಸವಿತಾ ಅಕ್ಕ ಇಲ್ವಾ, ಹಂಗೆ ಬರ್ರಿ. ಅದು ತಗೋ ಬರ್ತೇವಂತ ಮಂಡತೆ ಬಾ, ಮರಿಬ್ಯಾಡ್ರಿ, ಬರ್ರೇನು. ಪಾಪ ಯಾವಾಗ ಏನು ಮಾಡಿದ್ರು ತಂದು ತಂದು ಕೊಡ್ತಾವ. ಇವತ್ತು ಜೋಳದ ವಡೆ ಮಾಡಿ ಒಂದಿಷ್ಟು ಕೊಬ್ಬರಿ ಚಟ್ನಿ ಮಾಡಿ ಹ್ಞೂ ಚಹಾ ಕೊಟ್ರ ಸಂಜೆಗೆ ಬಂದಾಗ. ಈಗ ಹೇಳಿದ್ರೆ ಮತ್ತೆ ಬರಕ್ಕೆ ಒಲ್ಲೆ ಅಂತಾಳ, ಮಾಡಿದ್ರ ಆತ ಅವಾಗ. ಸವಿತಕ್ಕ ಬಾರವ್ವ ಹೊರಗ. ಅಯ್ಯ ಅತ್ಯಾರ ನೀವೇನ್, ನಾನು ಯಾರ ಸವಿತಕ್ಕ ಅಂತಾರ? ಸುಮ್ಮನೆ ತಮಾಷೆ ಮಾಡಿದ್ವಾ ರೀ. ಇಲ್ಲ, ಭಾಗ್ಯ ಸಿಕ್ಕಿದ್ಲ ಕೊಟ್ಟಿಗೆ ಹತ್ರ, ಸಗಣಿ ಅದು ಹೊಡ್ಯಾಕೆ ಬಂದಿದ್ದೆ. ಏನು ಚಪಾತಿ ಮಾಡ್ಕೊಂಡಿತ್ತು ಹೇಳಿ. ಸವಿತಾ ಎದ್ದಾಳಿಲ್ಲ ಅಂದ್ಲು, ಎದ್ದಾಳ ಬಂದೆ. ಅಯ್ಯೋ ಸಂಜಿಕ ವಾಕಿಂಗ್ ಮಾಡ್ಕೊಂತ ಮನೆ ಕಡೆಗೆ ಬರ್ರಿ ಅಂತಂದ್ಲು, ಹೋಗಿ ಬರೋಣ ಯಾಕಂತ್ರಿ? ಹಂಗೆ ಬರ್ರಿ ಬರ್ರಿ ಅಂದ್ಲವ. ಯಾರ ಮಾಡಿರ್ತಾಳ, ಅದಕ್ಕೆ ಹಂಗೆ ಹೇಳ್ತಾ ತಗರ್ರಿ, ಮೊದಲೇ ಹೇಳ್ಯಾರ ಬರಲ್ಲ ಹೇಳಿ. ಆತು ತೋರಿ, ಹೋಗಿ ಬಂದ್ರಾತು. ಎಲ್ರಿಗೂ ಗಣರಾಜ್ಯೋತ್ಸವ ಶುಭಾಶಯಗಳು ರೀ. ಇದು ಎಪ್ಪತ್ತಾರನೇ ವರ್ಷದ ಗಣರಾಜ್ಯೋತ್ಸವ, ನಮ್ಮ ಇಡೀ ರಾಷ್ಟ್ರಾದ್ಯಂತ ಆಚರಣೆ ಮಾಡ್ತಕ್ಕಂಥ ಹಬ್ಬ. ಹಂಗೆ ನಾವು ಮೊದಲು ಮೊಸರು ಕೆರೆಗೆ ಹೋಗಿದ್ದು, ಕೆರೆಗೆ ಹಾರದ ಕತೆ ಬಗ್ಗೆ ಹೇಳೇವ್ರಿ. ಖರೆ ಅಂದ್ರೆ ಭಾಳ ಕತೆ ಕೇಳಿದ್ರೆ ಕಣ್ಣೀರು ಹಂಗೆ ಬರ್ತಾವ್ರಿ ಅಂತ ಕತೆ. ದಯವಿಟ್ಟು ಆ ವಿಡಿಯೋನೆಲ್ಲರೂ ನೋಡಿ ಸಪೋರ್ಟ್ ಮಾಡಿರಿ. ಈಗಾಗಲೇ ಹಾಕಿದ್ದೀವಿ, ನಿಮ್ಮ ಸಪೋರ್ಟ್ ನಮಗೆ ಬೇಕು ರೀ.
ಇವ ಎಲ್ಲಿ ಹೋದ ಸುರೇಶ? ಅವ್ರಿಗೆ ಇವತ್ತು ರಜಾ ಇಲ್ರಿ. ಏ ದೋಸ್ತುಗಳ್ರಿಗೆಲ್ಲ ರಜೆ ಇರ್ತತಲ್ಲ, ಹಿಂಗೆ ಶಾಲೆ ಕಡೆಗೆ ಹೋಗಿ ಗುಂಡನ್ ಬರ್ಬೇಕಾರೆ ಕರ್ಕೊಂಡು ಬರ್ತೆ ಹೋಕೇನಿ ಅಂತ ಹೋಗ್ಯಾರಪ್ಪ. ಲಗುನ್ ಕೆಲಸ ಮುಗಿಸ್ಕೊಂಡು ಹೋಗೋಣಂತ ಸಂಜೆ. ತೇರ ನೀವು ಹೋಳಿಗೆ ಅದ ತಗೊಂಡಿರಿಲ್ರಿ? ತಗೋರಿ, ತಗೊಂಡು ರೆಸ್ಟ್ ಮಾಡಿರಿ ಸ್ವಲ್ಪ ಹೊತ್ತು. ಈ ಮೂಡ್ ಗಾಳಿಗೆ ಕಿಟಕಿ ತೆಗೆದು ಬಿಡೋಣ, ಧೂಳು ಬಂದು ಬಿಡ್ತೈತಿ. ಏಟು ಸ್ವಚ್ಛ ಮಾಡಿದ್ರು ಸಾಕಾಗಲ್ಲ ನೋಡ್ರಿ. ಆಟದ ಕೆಳಗೆ ಏಟು ಬಿದ್ದೈತೆ ಏನ, ನಿನ್ನೆ ಹೋಗಿ ಬಂದು ಮೈಕೈ ನೋವು ಬಗ್ಗಕ್ಕಾಗಲ್ಲ. ಇದು ಕಾಲ್ದಾಗ ಮಾಡ ಮಾಡ ಕೆಲಸ ಮುಗಿಸಿ ಜಾಕ ಗೀಕ ಮಾಡಿ ಅಡುಗೆ ಮಾಡ್ಕೊಂಡು ಉಂಡು ಕಡೆಗೆ ಹೋದ್ರಾತು. ಇದೇನು ಹುಡುಗ ಶಾಲೆಗೆ ಉಂಡು ಬರ್ತೈತೆ, ಏನು ಮಾಡ್ತೈತೆ? ಗಣರಾಜ್ಯೋತ್ಸವ ಏನಾರು ಸಿಹಿ ಕೊಟ್ಟಿರ್ತಾರ, ಬಂದು ಉಣ್ಣಲ್ಲ ಮಾಡೋದಿಲ್ಲ. ಕಸ ಗುಡ್ಸ್ಕೊಂಡು ಸ್ವಚ್ಛಗೆ ಒಂದು ಸ್ವಲ್ಪ ಹೊತ್ತು ಕೂತ್ಕೊಂಬಿಡೋಣ. ಬಾರೆ ಯವ್ವ, ಬಡ ಬಡ. ಹಾಂ ಬಂದ್ರಿ ಅತ್ತೇರ, ಬಂದೆ. ಗುಂಡಿಲ್ಲಾರ ನೋಡ್ರ ಬೆನ್ನು ಹತ್ತಿದ್ದ. ಹಾಂ ಓದೋದಲ್ಲೆಲ್ಲ ಕರ್ಕೊಂಡು ಹೋಗೋದು ಸರಿ ಅಲ್ರಿ. ಎಲ್ಲ ಮಾಡಿ ನೋಡ್ಬಾ, ಅವರಪ್ಪ ಅದಾನ ಇರುವಲಕ್ಕ. ನಮ್ಮ ಭಾಗ್ಯಕ್ಕ ಯಾರೇ ಗೊತ್ತ್ರಿ? ಬಾ ಗೊತ್ತಾಕತ್ ನೋಡೋಣ. ವಾತಾವರಣ ರೀ, ಸಂಜೆ ಮುಂಜಾನೆ ಚಳಿ, ಮಧ್ಯಾಹ್ನ ಬಿಸಿಲು, ಮತ್ತು ಸಂಜೆಗೆ ಒಂಥರ ಉರಿ ಉರಿ, ಮತ್ತು ಚಳಿ ಶುರು ಆಕತಿ. ಹೌದು ಬಾ, ಹಿಂಗಾಗಿ ಆರಾಮಿಲ್ದಂಗೆ ಆಗದು ನೋಡ್ರಿ. ಒಂದು ಬಾಳಿ ಕರದ್ ತೆಗೆದು ಬಿಡ, ನೀರು ಎಷ್ಟೊತ್ತಿ ಬರ್ತಾರ ಏನು, ಸುಡು ಸುಡೋ ತಿಂದ್ರೆ ಚಲೋ. ಭಾಗ್ಯೋ ಕೆಕ್ಕ ಏನು ಮಾಡಕತ್ತೀಯವ? ಬಂದ್ರೆ ಬರ್ರಿ ಅತ್ತಿ ಸೊಸೆ, ನಿಮ್ಮನ್ನ ನೆನ್ಸ್ಕೊಳಕತ್ತಿದ್ದೆ, ಬಂದ ಬಿಡ್ರಿ. ಅಯ್ಯ ಏನು ಹಚ್ಕೊಂಡೀಯ ಅಕ್ಕ ನೀನು? ಏನೋ ವಡೆ ಮಾಡಕತ್ತೀಯಲ್ಲ ಯವ್ವ. ಹಿಂಗೆ ಮಾಡ್ತೀರಿ ಹೇಳ, ನಾ ಮೊದಲೇ ಹೇಳಲಿಲ್ಲ. ಜೋಳದ ವಡೆ ಮಾಡೋಣ ಅಂದು ಮಾಡಕ್ಕೆ ಕರೆದೆ. ನೀನು ನಿನ್ನೆಲ್ಲ ಸಾಕಾಗಿ ಬಂದಿರ್ತೀಯಲ್ಲ, ಕುತ್ಕೊಂಡು ಮಾತಾಡಿದ್ರ ಅಂತೇಳಿ. ಬಗ್ಗೆ ನೀನೇನು ಬೀಗ್ರಿ ಮಾಡ್ದಂಗೆ ಮಾಡ್ತೀವ? ಏನು ಒಬ್ರಿಗೊಬ್ರು ತಿನ್ನೋದು ಮಾಡೋದು ಇದ್ದದ್ದಾದ್ರೆ ಈಗ ಒಳ್ಳೆ ರಾಮಾಯಣ ಹಚ್ಕೊಂಡೆಲ್ಲ, ಏನಿಲ್ಲ. ಏ ಬಾರವ ಅಕ್ಕ, ಸುಮ್ಮ ಕೂತ್ಕೊ ಬರ್ರಿ ನೀವು, ಚಾಕಿಡ್ತೆ ಕೂತ್ಕೊರಿ. ಹಾಕಿ ಕೊಟ್ಟೆ ಅಳವಾಜಿ ಅಕ್ಕ ಹೆಂಗಾಗವ ಏನ? ನೀನು ಅಷ್ಟು ರುಚಿ ಮಾಡಕ್ಕೆ ಬರಲ್ಲ ನೋಡು, ಸುಬ್ಬಿದ್ದಂಗೆ ಅದಿ ನೋಡಿ ನೀನು. ಏನು ಮಾಡಕ್ಕೆ ಬರ್ಲಾರ್ದಕ್ಕೆ ಮಾಡಕ್ಕೆ ಮಾಡ್ತಿ. ತಗೋ ಸಹಿತ ನೀನು ತಗೋ. ಏ ಬಾಯಿಗೆ ಅಷ್ಟು ರುಚಿಗೆವಲ್ಲೇ. ಹೌದ್ರಿ ಅತ್ಯಾರ, ಮಾಡಕ್ಕೆ ಬರಲ್ಲ ಅನ್ನಂಗೆ ಮಾತಾಡ್ತಾರೆ. ಅಲ್ಲ ಅಕ್ಕ, ಆದರೂ ರುಚಿ ಆಗಲ್ವಾ ನೀನು ಅಷ್ಟು? ನೀ ಅಡುಗೆಯಾಗ ಭಾಳ ಹಿಡಿತದಿ ಅದಕ್ಕೆ ಅಂದೆ. ಹಾಕಿದ್ದೆ ಅಕ್ಕ. ನೋಡ್ರಿ ಫ್ರೆಂಡ್ಸ್, ಜೋಳದ ವಡಿ ಯಾರಿಗೆ ಭಾಳ ಇಷ್ಟ? ಇದಕ್ಕೆ ನಮ್ಮ ಗದಗ ಫೇಮಸ್ ಬ್ಯಾಡಗಿರಿ ಚಟ್ನಿ ಮಾಡ್ತಾರೆ. ನಾನು ಕೊಬ್ಬರಿ ಚಟ್ನಿ ಮಾಡೇನಿ. ಹೆಂಗೆ ಮಾಡೋದಂದ್ರೆ ಜೋಳದ ಹಿಟ್ಟು ತಗೋರಿ, ಒಂದು ಸ್ವಲ್ಪ ಅಕ್ಕಿ ಹಿಟ್ಟು ರೀ, ನಾವು ಅಂದಾಜಲ್ಲಿ ಹಾಕ್ತೀವಿ. ಸ್ವಲ್ಪ ಕಡಲೆ ಹಿಟ್ಟು, ಸ್ವಲ್ಪ ಗೋಧಿ ಹಿಟ್ಟು, ಇದಕ್ಕೆ ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ, ಹಸಿಮೆಣ್ಸಿನ್ಕಾಯಿ ಎಲ್ಲ ಹಾಕಿ ರುಬ್ಕೊಂಡು ಅದಕ್ಕೆ ಹಾಕಿ ಕಲ್ಸ್ಕೊಂಡು ಸಣ್ಣಗೆ ಬಿಸ್ಕೆಟ್ಗಿಂತ ಸ್ವಲ್ಪ ದೊಡ್ಡಕ್ಕೆ, ತೀರಾ ತೆಳ್ಳಗಲ್ಲ ದಪ್ಪ ಅಲ್ಲ, ಬಡದು ಬಡದು ಎಣ್ಣೆ ಕರಿಯೋದ್ರಿ. ಮತ್ತು ಒಂಚೂರು ಎಳ್ಳು ಹಾಕ್ರಿ, ಸಣ್ಣಗಾಳು ಹಾಕ್ರಿ, ಮಸ್ತ್ ಆಕವ್ರಿ. ಹಾಂ ನೋಡ್ರಿ ಫ್ರೆಂಡ್ಸ್, ಜೋಳದ ವಡೆ ಮಾಡೋದು ಹೇಳಿದ್ರೆ ಹೆಂಗೆ ಅಂಥೇಳಿ ಮಾಡಿ ನೋಡ್ರಿ. ಜೋಳದ ಹಿಟ್ಟಿನಾಗ ಇಂಥ ರೆಸಿಪಿ ಮಾಡಕ್ಕೆ ಬರಲ್ಲ ಅನ್ನಂಗಿಲ್ಲ ನೋಡ್ರಿ. ಖರೆ ಭಾಳ ಟೇಸ್ಟ್ ಅಂದ್ರೆ ಟೇಸ್ಟ್ ಆಕಾವ ವಡೆ.
ಹೌದ್ರಿ ಅತ್ತೆರ, ಒಮ್ಮೆ ನಾವು ಮಾಡಿ ನೋಡ್ಬೇಕು ನೋಡ್ರಿ. ಚಲೋ ಆಗ್ಯಾವನ ಸಹಿತ ಅಕ್ಕ, ಭಾಳ ರುಚಿಯಾಗ್ಯಾವ ಕರೆ. ಕ್ಲೀ ಅಕ್ಕ, ಜಯಕ್ಕ, ಇನ್ನೊಂದು ಎರಡು ಹಾಕ್ಯಾಡ. ಮೊದ್ಲ ಕೈ ಕಾಲು ಹಿಡ್ಕೊಂತವು, ಎಣ್ಣೆ ಭಾಳ ತಿಂದ್ರೆ ಕಷ್ಟ ಆಕತಿ, ಬ್ಯಾಡ ಸಾಕು. ಅದಕ್ಕೂ ಕೇಳದ ಬೇಡಕ್ಕ, ನೀ ಬ್ಯಾಡವ ಸಾಕದ ವಿವ, ನೀನು ತೊಗೊಂಬಿಡು. ಚಹಾ ಕೊಡ್ತೆ ತಡಿವ. ತಗೋರ್ವ ಅಕ್ಕ, ತಗೋ. ಅದು ಆಕಳ ಹಾಲು ನೀರು ಚಹಾ ಕರ್ಕರ್ಕಾಗೈತಿ. ಇಲ್ಲಿ ಹೇಳು, ಅದು ಮತ್ತು ಜರ್ಸಿ ಆಕಳ ಹಂಗೆ ಅದು ನೀರು ನೀರು ಕರೆ. ನಂಗಂತೂ ಭಾಳ ಇಷ್ಟ ಅದು. ನೋಡ್ರಿ ಫ್ರೆಂಡ್ಸ್, ನೀವು ಜೋಳದ ವಡೆ ಟ್ರೈ ಮಾಡಿರಿ, ಸಿಂಪಲ್. ಮತ್ತೊಮ್ಮೆ ಹೇಳ್ತೇವೆ, ಜೋಳದ ಹಿಟ್ಟು, ಅದಕ್ಕೆ ಸ್ವಲ್ಪ ಅಕ್ಕಿ ಹಿಟ್ಟು ಕ್ರಿಸ್ಪಿ ಆಗಲಿ ಅಂತ, ಕಡಲೆ ಹಿಟ್ಟು ಬೇಕಾದ್ರೆ ಹಾಕ್ಕೊರಿ, ಗೋಧಿ ಹಿಟ್ಟು, ಇಷ್ಟು ಮಿಕ್ಸ್ ಮಾಡ್ಕೊಂಡು ಎಳ್ಳು ಸಣ್ಣಗಾಳು ಹಾಕಿರಿ. ಹಸಿಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ, ಕರಿಬೇವು, ಕೊತ್ತಂಬರಿ ಎಲ್ಲ ರುಬ್ಕೊಂಡು ಅದನ್ನು ಹಾಕಿ ಚಪಾತಿ ಹಿಟ್ಟಿಗಿಂತ ಸ್ವಲ್ಪ ಮೆದು ಕಲ್ಸ್ಕೊಂಡು ಸ್ವಲ್ಪ ಕೈಗೆ ಎಣ್ಣೆ ಹಚ್ಕೊಂಡು ತಟ್ಟಿ ತಟ್ಟಿ ಎಣ್ಣೆಲಿ ಕರೆದ್ರೆ ಆಯ್ತು. ಅಂದರೆ ಈ ಸಣ್ಣ ತಾಲಿಪಟ್ಟು ಗತಿನೇ ಆಗ್ತಾವೆ, ಭಾಳ ಮತ್ತು ಟೇಸ್ಟನ್ನು ಹಾಕವ್ರಿ. ಎಷ್ಟು ಜೀವ ಮಾಡ್ತೀರಲ್ಲ, ಕೊಟ್ಟು ತಗೊಂಡು ಮಾಡ್ತಿರವ, ಅದಕ್ಕೆ ಇವತ್ತು ಏನಾರು ಮಾಡಿ ಕರೆದು ಬೇಡವನು ಹೇಳಿ ಕರೆದು. ಹೆಂಗೋ ನಿನ್ನ ಯಜಮಾನ ಮನ್ಯಾಗ ಇರ್ತಾನ, ಮನೆ ಬಿಟ್ಟು ಬರಕ್ಕೆ ಹೊಲ್ದಕ್ಕಿನ್ ಯಾರು ಇಲ್ಲದ್ರೆ ಹಾಗಾಗಿ ಮತ್ತೆ ನೀನು ಬರ್ರಿ ಹೇಳಿ ಕಳಿಸಿದೆ. ಏಪ್ಪ ಬಾ, ನಾವಿಲ್ಲಿ ಹೋಗೇವಿ ಅಂತ ಯಾರು ಹೇಳಿದ್ರು ನಿನಗೆ? ಅಲ್ಲಿ ನೀ ಹಿಂಗೆ ಮನೆ ಮನೆಗೆ ಹೋದಾಗ ಹಿಂದಿಂದ ಬರಬಾರ್ದು, ಹುಡುಕಿನ ಅಂತಕ್ಕೆ ಬಂದೆ ಮಾರಯ್ಯ. ನಿಲ್ ಮನ್ಯಾಗ ಅಲ್ಲೇ ಇರ್ತಾರ ಅನ್ನ, ಹಂಗೆ ಬರಬಾರ್ದು ಬೆನ್ನ ಹತ್ತಿಗೆಂದು. ಬೇಡ ಸಣ್ಣ ಹೋಗಿ, ಅವ್ನಿಗೊಂದು ಎರಡು ವಡಿ ಕೊಡು, ಬ್ಯಾರ್ಯಾರು ಮಾಡ್ದಂಗೆ ಮಾಡ್ತೀರ. ಇಲ್ಲ ಭಾಗ್ಯ ಅದ ರೂಢಿ ಆಕತಿ, ಹಂಗೆ ಬೆನ್ನು ಹಚ್ಕೊಂಬರೋ ರೂಢಿ ಕಲ್ಸ್ಬಾರ್ದವ. ಅದು ಬಿಡಕ್ಕ ಕೊಡ್ತೀನಿ ತಡಿ, ಕೊಂಡು ತಿಂದು ಹೋಗಪ್ಪ, ನಾವು ಸ್ವಲ್ಪ ಕೂತ್ಕೊಂಬರ್ತೇವೆ. ಹಂಗೆ ಬೆನ್ನು ಹಚ್ಕೊಂಡು ಬರಬಾರ್ದಪ್ಪ ಬ್ಯಾರ್ಯಾರ ಮನೆಗೆ.
ಆದ್ರೆ ಯವ್ವ, ನನಗೆ ಮನೆ ಹೋಗೋರೇನು ಒಂದೇ ಒಂದು ವಡೆ ಕೊಡವ. ಅದಕ್ಕ ಒಲೆ ಮಸ್ತ್ ಆಗ್ಯಾವ, ನಮ್ಮ ಅಜ್ಜಿ ಕೈಯಾಗ ಒಂದಿಷ್ಟು ಕಟ್ ಕಳಸ.
ನಾಚ್ಕೊಂತವ್ನು ಹೋಗಲಿ
ಕಿರ್ಬೆ ಆಕೆನ್ ಬ್ಯಾರಕೇನು ಬಾಕಿ.
ತಮ್ಮ ಸರಿ ಹೇಳ್ತಿ, ಹೋಗಪ್ಪ ನೀ ಹೋಗಿ ಆಡ್ಕೊ ಹೋಗಿ, ನಾ ಕೊಟ್ಟು ಕಳಿಸ್ತೆ. ಚಾ ಕುಡ್ದಲ್ಲೇ ಇಡ್ರಿ ಅವಕಪ್ಪ, ಮತ್ತೆ ಹೊಳೆ ಹಣ ಮಾಡೋಣ ಮಾಡಕ್ಕೆ ಹೋಗ್ಬೇಡ್ರಿ, ಇಡ್ರಿ ಇಡ್ರಿ ಅಲ್ಲ ಇಡ್ರಿ. ಚಂದ ನೋಡು ಭಾಗ್ಯಕ್ಕ, ಅಕ್ಕಪಕ್ಕದವರು ನಾವೇನಾರ ಮಾಡೋದೆ ಕರೆಯೋದು, ನೀ ಏನಾರ ಮಾಡದೆ ಕರೆಯೋದು, ಕೂಡು ಉಣ್ಣೋದು, ಕೊಟ್ಟು ತಗೊಂಡು ಮಾಡೋದು, ಈ ಪದ್ಧತಿ ಇಲ್ಲ ಇಲ್ಲ ಯವ್ವ. ಈಗ ಎಲ್ಲ ಅವ್ರವ್ರ ಮನೇಲಿ ಅವ್ರು ಬಂದಿ ಹಾಕ್ಬಿಟ್ಟಿರ್ತಾರೆ ನೋಡೋ ಸಹಿತ. ಸರಿ ಹೇಳಿ ನೋಡ್ರಿ ಫ್ರೆಂಡ್ಸ್, ನಿಮಗೆ ಯಾರಿಗೆ ಈ ಥರ ಅಕ್ಕಪಕ್ಕದವ್ರಿಗೆ ಕೊಟ್ಟು ತಿನ್ನೋದು, ಅವ್ರ ಮನೇಲಿ ಇಸ್ಕೊಂಬಂದು ತಿನ್ನೋದು ಇಷ್ಟ, ಕಮೆಂಟ್ ಮಾಡಿರಿ. ಹಂಗೆ ಜೋಳದ ವಡೆ ಹೆಂಗೆ ಅದಾವ ಹೇಳ್ರಿ. ಎಲ್ಲರಿಗೂ ಶುಭ ದಿನ ರೀ.